ನವನಾಥ ಶ್ರೀ ಸಿದ್ಧಭೈರವ ಅಘೋರಿಗಳು ಹೊಸದುರ್ಗದ ಹೆಗ್ಗೆರೆ ಗ್ರಾಮಕ್ಕೆ ಬಂದು ಹೋದ್ಮೇಲೆ ಶಿವರಾತ್ರಿ ಹಬ್ಬದ ವಾತಾವರಣ ಹೇಗಿದೆ ಎಂದು ನಾವು ನೋಡೋಣ ಬನ್ನಿ. ನೋಡಿ, ಅಲ್ಲಿ ಶ್ರೀ ಗಳಗನಾಥೇಶ್ವರ ದೇವಾಲಯ ಅಂತ ಕಾಣ್ತಾ ಇದೆಯಾ? ಈ ಗಳಗನಾಥೇಶ್ವರಕ್ಕೆ ಅವರು ಶಿವಲಿಂಗಕ್ಕೆ ಪೂಜೆ ಸಲ್ಲಿಸಿ ಹೋಗ್ತಾ ಇದ್ದಿದ್ದು. ನೋಡಿ, ಅವ್ರು ಬಂದು ಹೋದ್ಮೇಲೆ ಎಷ್ಟು ಪ್ರಸಿದ್ಧಿಯಾಗಿದೆ, ಎಷ್ಟು ಜನ ಬಂದು ಕ್ಯೂ ಅಲ್ಲಿ ನಿಂತಿದ್ದಾರೆ, ಎಷ್ಟು ಜನ ಬಂದು ಬೈಕು ಕಾರ್ಗಳಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ನಡ್ಕೊಂಡು ಕೂಡ ಬಂದು ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ದರ್ಶನ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಸಾಕಷ್ಟು ಕ್ಯೂ ಇತ್ತು. ನಾವು ಸುಮಾರು ಒಂದು ಮುಕ್ಕಾಲು ಗಂಟೆ ಕ್ಯೂ ಅಲ್ಲಿ ನಿಂತ್ಕೊಂಡು ಅಲ್ಲಿ ಹತ್ರಕ್ಕೆ ಬಂದಮೇಲೆ ದೇವಸ್ಥಾನ ನೋಡಿ ಯಾವ ಥರ ಕಾಣಿಸ್ತಾ ಇದೆ ನೋಡ್ಕೊಳ್ಳಿ ಚೆನ್ನಾಗಿ. ಹಳೆ ಕಾಲದ ದೇವಸ್ಥಾನ. ಈಗ ಒಳಗೆ ಹೋಗ್ತೀವಿ. ಒಳಗಡೆ ಹೋದ್ಮೇಲೆ ದೇವಸ್ಥಾನದ ಮೇಲ್ಭಾಗದಲ್ಲಿ ನವಗ್ರಹನ ಮೇಲ್ಭಾಗದಲ್ಲಿ ಕೆತ್ತಿದಾರಂತೆ ಗೆಳೆಯರೆ. ನೋಡ್ರಿ, ಅಲ್ಲಿ ಮೇಲ್ಭಾಗದಲ್ಲಿ ಕೆತ್ತಿದಾರಂತೆ, ಅದನ್ನು ನಮಗೆ ತೋರಿಸಿದರು. ಸೊ ಈಗ ಮತ್ತೆ ಒಳಗಡೆ ಹೋದ್ಮೇಲೆ ಶಿವಲಿಂಗನ ಪ್ರತಿಯೊಬ್ಬರನ್ನ ಮುಟ್ಟ ಮುಟ್ಟತಕ್ಕಂಥ ಅವಕಾಶ ಮಾಡಿಕೊಡ್ತಾರೆ. ಅದು ತುಂಬ ಸಂತೋಷದ ವಿಚಾರ. ಸ್ವಾಮಿಯನ್ನು ನಾವು ಮುಟ್ಟಿದ್ವಿ ಅನ್ನೋ ಒಂದು ವಿಚಾರ ನಮಗೆ ಖುಷಿ ನೀಡುತ್ತೆ. ಪಕ್ಕದಲ್ಲೇ ಇರೋದು ಜ್ಯೋತಿರ್ಲಿಂಗ ಅಂತೆ. ಸೊ ಜ್ಯೋತಿರ್ಲಿಂಗ ಭಾಳಷ್ಟು ಚೆನ್ನಾಗಿ ಪೂಜೆ ಮಾಡಿದ್ರು ನೋಡ್ರಿ. ಆ ಕಿಟಕಿ ಏನು ಕಾಣಿಸ್ತಿದೆ, ಆ ಕಿಟಕಿಯಿಂದ ಡೈಲಿ ಸೂರ್ಯನ ರೇಸು ಬೆಳಿಗ್ಗೆ ನೇರವಾಗಿ ಶಿವಲಿಂಗಕ್ಕೆ ಬೀಳುತ್ತಂತೆ.